ಹೊರಗಡೆ ಥರ ತುಂಬಾ ಸಾಫ್ಟ್ ಆದಂತಹ ನಾನನ್ನು ಸುಲಭವಾಗಿ ಮನೆಯಲ್ಲಿ ಈ ರೀತಿಯಲ್ಲಿ ಮಾಡ್ಕೊಳ್ಳಿ. ಎರಡು ವಿಧಾನದಲ್ಲಿ ಇವತ್ತು ನಾನ್ ರೆಸಿಪಿಯನ್ನು ತೋರಿಸ್ತಾ ಇದ್ದೀನಿ. ಮೈದಾ ಹಿಟ್ಟು, ಉಪ್ಪು, ಸಕ್ಕರೆ, ಮೊಸರು, ಬೇಕಿಂಗ್ ಪೌಡರ್, ಬೇಕಿಂಗ್ ಸೋಡಾ, ಸ್ವಲ್ಪ ಉಗುರು ಬೆಚ್ಚಗಿರುವಂತಹ ನೀರನ್ನು ಹಾಕ್ಕೊಂಡ್ಬಿಟ್ಟು ಸಾಫ್ಟ್ ಆದಂತಹ ಹಿಟ್ಟನ್ನು ನಾದ್ಕೊಳ್ಬೇಕು. ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡ್ಬಿಟ್ಟು ಇದನ್ನು ನೆನೆಯೋದಕ್ಕೆ ಬಿಡಿ. ಹಿಟ್ಟು ಸರಿಯಾಗಿ ನೆಂದ ಮೇಲೆ ಒಣ ಹಿಟ್ಟನ್ನು ಹಚ್ಕೊಂಡ್ಬಿಟ್ಟು ಈ ಥರ ಓವೆಲ್ ಶೇಪ್ನಲ್ಲಿ ಜಾಸ್ತಿ ದಪ್ಪನೂ ಬೇಡ, ತೆಳುವಾಗಿನೂ ಬೇಡ ಲಟಾಸ್ಕೊಳ್ಳಿ. ಮೇಲ್ಗಡೆ ನೀರನ್ನು ಹಚ್ಕೊಳ್ಳಿ. ನೀರನ್ನು ಹಚ್ಕೊಂಡಿರುವಂತಹ ಪಾರ್ಟನ್ನು ಹಂಚ ಮೇಲೆ ಹಾಕ್ಕೊಂಡ್ಬಿಟ್ಟು ಎರಡು ಕಡೆ ಸರಿಯಾಗಿ ಬೇಯಿಸ್ಕೊಳ್ಳಿ. ಬೆಂದಮೇಲೆ ಮೇಲ್ಗಡೆಯಿಂದ ಬೆಣ್ಣೆಯನ್ನು ಹಚ್ಕೊಳ್ಳಿ. ಗಾರ್ಲಿಕ್ ನಾನ್ ಮಾಡೋದಕ್ಕೆ ಇದೇ ರೀತಿ ನೀರನ್ನು ಹಚ್ಕೊಂಡ್ಬಿಟ್ಟು ಮೇಲ್ಗಡೆ ತುರ್ಕೊಂಡಿರುವಂಥ ಬೆಳ್ಳುಳ್ಳಿ, ಕರಿ ಎಳ್ಳು, ಕೊತ್ತಂಬರಿ ಸೊಪ್ಪು ನೀರನ್ನು ಹಚ್ಕೊಂಡ್ಬಿಟ್ಟು ಸ್ವಲ್ಪ ಕೈಯಿಂದ ಅಂಟಿಸ್ಕೊಳ್ಳಿ. ಎರಡು ಕಡೆಯಿಂದ ಸರಿಯಾಗಿ ಬೆಂದಮೇಲೆ ಬೆಣ್ಣೆಯನ್ನು ಹಚ್ಚಿ ತೆಕ್ಕೊಳ್ಳಿ. ಫುಲ್ ಡೀಟೇಲ್ ವಿಡಿಯೋನ ಯೂಟ್ಯೂಬ್ ಚಾನಲ್ಗೆ ಅಪ್ಲೋಡ್ ಮಾಡಿದ್ದೀನಿ. ಲಿಂಕ್ ಬೇಕಾಗಿತ್ತಂದರೆ ಕಮೆಂಟ್ ಒಳಗೆ ಲಿಂಕ್ ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆಗಿತ್ತಂದರೆ ಲೈಕ್, ಶೇರ್ ಮಾಡಿ.